Allrounder Jackie. Toyota bus ಬಂದಿದೆ ನೋಡಿ. ಈ ಬಸ್ ನೋಡ್ತಾ ಇದ್ರೆ ಥೈಲ್ಯಾಂಡ್ ಜ್ಞಾಪಕ ಆಗ್ತಾ ಇದೆ ನನಗೆ. ಓಯ್ ಓಯ್ ಮಚ್ಚ, ಏನೋ ಮಚ್ಚಲ್ಲ ಇದು. ಬಿಗ್ ಬಾಯ್ ಟಾಯ್ಸ್ ನೋಡಿದ್ದೀರಾ ಬೆಂಗಳೂರಲ್ಲಿ? ನೋಡಿ ಅಲ್ಲಿದೆ ಬಿಗ್ ಬಾಯ್ ಟಾಯ್ಸ್.
ಅವ್ರ ಫೇವ್ರೆಟ್ ಬೈಕ್ ಆ್ಯಕ್ಚುಲಿ ಇದು XR.
ಒಬ್ರು ಯಾರೋ ಸೀನಿಯರ್ ಪಂಚೆ ಹಾಕೊಂಡ್ಬಂದ್ರು ಅಂದ್ಬಿಟ್ಟು ಬಿಡ್ಲಿಲ್ಲ ಒಳಗಡೆ. ಡ್ಯಾಡಿ ಹೊಸ ಗಾಡಿ ಥರ ಕಾಣಿಸ್ತಾ ಇದೆ ನೋಡಿ. ಇದು ಟ್ರ್ಯಾಕ್ ಮೀಟ್ರು. ಇನ್ಫ್ಯಾಕ್ಟ್ ನಮ್ಮ ಮೋಟ್ರಾಡ್ ಹೌಸ್ ಮಂಜು ಅವರು ಅಷ್ಟೇ, ನಮ್ಮ ಗ್ಯಾರೇಜ್ಗೆ ಬಾಪ್ಪ. ಓಕೆ, ಇನ್ನೇನು ಬಂದ್ವಿ ಮಧುಸ್ಗೆ, ಇನ್ನೊಂದು 2 ನಿಮಿಷ ಐತೆ. ಏನು ಟ್ರಾಫಿಕ್ ಸ್ವಾಮಿ. ನಮ್ಮ ರಂಜನ್ನು ಇಲ್ಲೇ ಇದ್ದಾನೆ ನೋಡಿ. ಈ ಥರ ನಾವು ತೊಗೊಳ್ಳೋ ಎಲ್ಲ ಬೈಕ್ಸ್ಗೂ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಫಸ್ಟು ನಾವು ಮಾಡಿಸೋದೇ ಸರ್ವೀಸು. ಸರ್ವೀಸ್ ಆಗಿಲ್ಲ ಅಂದರೆ ಸರ್ವೀಸ್ ಮಾಡಿಸ್ತೀವಿ. ಅದು ಬಿಟ್ಟರೆ ಮೈನರ್ ಡೀಟೇಲಿಂಗು, ವಾಷಿಂಗ್ ಡೀಟೇಲಿಂಗ್ ಆ ಥರ ಏನಾದರೂ ಇದ್ದರೆ ಅದನ್ನು ಮಾಡಿಸ್ತೀವಿ. ಎಲ್ಲ ಬೈಕಿಗೂ ಇದು ಮಾಮೂಲಿ ಸರ್ವೀಸ್ ಅಂತೂ ಕಾಮನ್ ಬಿಡಿ. ಸೊ ಈ ಬೈಕಲ್ಲಿ ಅಡ್ವಾಂಟೇಜ್ ಏನಂದರೆ ಪಾಪ ಅವರೇನೆ ಸರ್ವೀಸ್ ಎಲ್ಲ ಮಾಡಿ ಇಟ್ಟಿದ್ದಾರೆ already. 800 kilometres back full service ಆಗಿರೋದು ಗಾಡಿ ಇದು. ಸೊ ಇದರಲ್ಲಿ ನಮಗೆ ಸರ್ವೀಸ್ ಏನಿಲ್ಲ, ಬಟ್ ಅದೇ ಈ ಟೈಯರ್ ಒಂದು ರೀಓರಿಯಂಟೇಷನ್ ಮಾಡಿಸ್ಬೇಕು. ಬಿಟ್ಟರೆ ಒಂದು ಚಿಕ್ಕ ಡೀಟೇಲಿಂಗಿಗೆ ಕಳಿಸ್ತೀನಿ ಗಾಡಿನ. ಸ್ವಲ್ಪ ಸ್ಟೈನ್ ಮಾರ್ಕ್ಸ್ ಇದೆ ನೀರ್ದು, ಸ್ವಲ್ಪ ಗಲೀಜಾಗಿದೆ ಅಷ್ಟೇ ಗಾಡಿ. ಬಿಟ್ಟರೆ ಸ್ಕ್ರ್ಯಾಚಸ್ ಎಲ್ಲ ಏನೂ ಇಲ್ಲ. ಮೈನರ್ ಒಂದು ಡೀಟೇಲಿಂಗ್ ಕಳಿಸ್ಬಿಟ್ರೆ ಅಲ್ಲೇ ಸಾರ್ಟೆಡ್ ಗಾಡಿ, ಅಲ್ಲಿಂದ ಬಾರ್ಸಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಯಾವುದೇ ಗಾಡಿ ಆಗಲಿ you should learn to respect the vehicle. ಆವಾಗ ಅದು ನಿಮ್ಮನ್ನು ಸೇಫಾಗಿಡುತ್ತೆ.
XR ಅಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ ಸೆಂಟ್ರ್ ಸ್ಟ್ಯಾಂಡ್ ಬರುತ್ತೆ. ಸೊ ಎಲ್ಲ ಟೈಮು ಪ್ಯಾಡಾಕ್ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಚೈನ್ ಲ್ಯೂಬ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ. ಆಯಿತಾ ಬ್ಯಾಲೆನ್ಸು? ಎರಡು ಕಡೆನೂ ಝೀರೋ ಇದೆ, ಕಂಪ್ಲೀಟ್ಲಿ ಬ್ಯಾಲೆನ್ಸ್ ರೇರ್ ವೀಲ್ ಅಷ್ಟೇ. ಇನ್ನು front main front tyre rotation change ಮಾಡಬೇಕು.
ಟೊಯೋಟಾ ಬಸ್ ಬಂದಿದೆ ನೋಡಿ. ಈ ಬಸ್ ನೋಡ್ತಾ ಇದ್ರೆ ಥೈಲ್ಯಾಂಡ್ ಜ್ಞಾಪಕ ಆಗ್ತಾ ಇದೆ ನನಗೆ. ಥೈಲ್ಯಾಂಡಲ್ಲಿ ಬರೀ ಇಂಥ ಬಸ್ಗಳೇ ಇರೋದು. ನಮ್ಮ ಗಾಡಿದು ಮಾಡ್ತಾವ್ರೆ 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 ಮಾಡ್ತಾವ್ರೆ, ಅಯ್ಯೋ ಬೇಜಾನ್ ಟೈಮ್ ಹಿಡಿತಾ ಇದ್ದು ಗುರು. BMW ಇದೆಲ್ಲ ಹೆವಿ ಕಾಂಪ್ಲಿಕೇಟೆಡ್ ಅಲ್ಲ, ಕ್ಯಾಲಿಪರ್ಸ್ ಎಲ್ಲ ಹಾಕೋಕ್ಕೆ ತೆಗಿಯೋಕ್ಕೆ ಹೆವಿ ಕಷ್ಟ. ಹಾಂ, ಅಲ್ಲೊಂದು 10R ಬಂದಿದೆ. 10R ಬಂದು ಟೈಯರ್ ಚೇಂಜ್ ಮಾಡ್ಕೊಳಕ್ಕೆ ಬಂದಿದೆ ನೋಡಿ, ಅಲ್ಲಿದೆ ಟೈಯರ್. ನೋಡಿ ನಮ್ಮ ಜಾಕಿ ಅವಸ್ಥೆ. ಗಾಡಿ ಹಿಂದಕ್ಕೆ ಬೆಂಡ್ ಮಾಡೋದಕ್ಕೆ ಹತ್ತಿ ಕುತ್ಕೊಂಡಿದ್ದಾನೆ ಗಾಡಿ ಮೇಲೆ. ಆಲ್ರೌಂಡರ್ ಜಾಕಿ. ಬ್ಯಾಕಿಗಿಂತ ಫ್ರಂಟ್ ಇನ್ನೂ ಕಷ್ಟ ತೆಗಿಯೋದು. ಏನಾಗುತ್ತೋ ಗೊತ್ತಿಲ್ಲ ಇವಾಗ.
ಏನೋ ಇದು ಮುಂದೆ ಹೋಗೋ ಹಿಂದೆ. ಹ್ಞೂ, ಬರ್ದಿರೋದು ಥೈಲ್ಯಾಂಡಲ್ಲೇ ಏನೋ ಬರ್ದವ್ರೆ. ಪ್ಲಸ್ ನೋಡಿ ಇದು ಒಳಗಡೆ, ಅಯ್ಯೋ ಸೀಟ್ಸ್ ಕಳ್ದೋಗ್ತಾ ಇದ್ದೀನಿ ಗುರು ಒಳಗಡೆ. ಓಯ್ ಓಯ್ ಮಚ್ಚ, ಏನೋ ಮಚ್ಚಲ್ಲ ಇದು, ಸಖತ್ತಾಗೈತಲ್ಲೋ.
ನಾಲ್ಕು ರಿಕ್ಲೈನರ್.
ಅಯ್ಯೋ ನೋಡು, ಅಯ್ಯೋ ಯಾವುದೋ ಒಳ್ಳೆ ರೋಲ್ಸ್ ರಾಯ್ಸ್ ಥರ ಸ್ಕೈ ವ್ಯೂ, ಸ್ಕೈ ಸೀಲಿಂಗ್.
ಬೇರೆ ನೋಡಿದ್ರು ಡೈಮಂಡ್ ಸ್ಟಡ್.
ಏನು ಗುರು ಗಾಡಿ ಇದು, ನೆಕ್ಸ್ಟ್ ಲೆವೆಲ್ ಐತೆ. ಇದನ್ನೊಂದ್ಸರಿ ರಿವ್ಯೂ ಮಾಡ್ಬೇಕು ಮಚ್ಚ. ಅದೇ ಡ್ರೈವರ್ಗೆ ಇದು, ಡ್ರೈವರ್ಗೆ ಓ ಡ್ರೈವರ್ ಕಂಪಾರ್ಟ್ಮೆಂಟೇ ಸಪ್ರೇಟ್ ಮಚ್ಚ. ಡ್ರೈವರ್ಗೂ ಇದಕ್ಕೂ ಇದೇ ಇಲ್ಲ, ಸಿಂಕೆ ಇಲ್ಲ, ಆ ಥರ ಗಾಡಿ ಇದು. ಸೊ ಈ ಗಾಡಿ ಹೆಸರು ಟೊಯೋಟಾ ಕಮ್ಯೂಟರ್, ಥೈಲ್ಯಾಂಡ್ ಗಾಡಿ. ಟೈಯರ್ ತೆಗೆದು ಉಲ್ಟಾ ಹಾಕಿ ಬ್ಯಾಲೆನ್ಸ್ ಮಾಡಿ ಇಷ್ಟು ಕೆಲಸ ಐತೆ ಸ್ವಾಮಿ. ನೋಡಿ ಇದೇ TPMS. ಗೊತ್ತಿಲ್ದಿರಾ ಇದನ್ನು ಹೊಡೆದಾಕಿದ್ರೆ ಮುಗೀತು. TPMS sensor done ಮಚ್ಚ. ನಡಿ, ನಾನು ಫೋನ್ ಮಾಡ್ತೀನಿ ನಿಂಗೆ. ಅಯ್ಯಪ್ಪ ಅಯ್ಯಪ್ಪ, ಗಂಟೆ 3 ಗಂಟೆ, ಇನ್ನು ಊಟ ಕೂಡ ಮಾಡಿಲ್ಲ. ಮೋಸ್ಟ್ಲಿ ಇವತ್ತು ಊಟ ಸ್ಕಿಪ್ಪೆ, ಯಾಕಂದರೆ ಊಟ ಗೀಟ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಮನೆಗೆ ಹೋಗೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಡುತ್ತೆ ನಮ್ಮ ಏರಿಯಾ ವೈಟ್ ಫೀಲ್ಡಲ್ಲ, ಇಲ್ಲಿಂದ ಸಿಕ್ಕಾಪಟ್ಟೆ ದೂರ ನಮಗೆ. ಸೊ ಆಯಿತು, ಇನ್ನೇನು ಗಾಡಿದೆಲ್ಲ ಸಾರ್ಟ್ ಆಯಿತು. ಸೊ ಗಾಡೀಲಿ ಇನ್ನೊಂದು ಇಮ್ಮಿಡಿಯೇಟ್ ಕೆಲಸ ಬಾಕಿ ಇದೆ, ಅದು ಫ್ರಂಟ್ ಬ್ರೇಕ್ ಪ್ಯಾಡ್ಸು ಚೇಂಜ್ ಮಾಡಬೇಕು. ಯಾಕಂದರೆ ಫುಲ್ ಔಟ್ ಆಫ್ ಲೈಫ್ ಹೊಟ್ಟೋಗಿದೆ. ಇವಾಗ ನಾವು ತೆಗೆದ್ವಲ್ಲ, ಫ್ರಂಟ್ ವೀಲ್ ತೆಗೆದಾಗ ನೀಟಾಗಿ ಗೊತ್ತಾಯಿತು ಅದ್ರ ಲೈಫೇ ಇಲ್ಲ ಆ್ಯಕ್ಚುಲಿ. ಏನೋ ಒಂದು 500 ಕಿಲೋಮೀಟ್ರ್ ಓಡಿದ್ರೆ ಜಾಸ್ತಿ ಅದು. So I have ready stock front brake pads. ನಾನು GSA ತರಿಸ್ಕೊಂಡಿದ್ದೆ, ಅದು ನನ್ನ ಹತ್ರನೇ ಇದೆ ಲಕ್ಕೀಲಿ, ಅದಿನ್ನೂ ಹಂಗೆ ಇಟ್ಕೊಂಡಿದ್ದೀನಿ, ಯಾರಿಗೂ ಕೊಟ್ಟಿಲ್ಲ. ಸೊ ಅದೇ ಆಗುತ್ತೆ, ಎಲ್ಲ ಸೇಮ್ ಪಾರ್ಟ್ ನಂಬರ್ಸೇ ಇದಕ್ಕೂ, S1000Rಗೂ S1000RR XR ಎಲ್ಲ ಸೇಮ್ ಅದೇ ಬ್ರೇಕ್ ಪ್ಯಾಡ್ಸೇ. So that is sorted. ಅದು ಬಿಟ್ಟರೆ ಸದ್ಯಕ್ಕೆ ಅಂತ ಗಾಡೀಲಿ ಏನೂ ಮಾಡಿಸೋದಿಲ್ಲ, ಇನ್ನಷ್ಟೇ ಮುಗೀತು. ಡೀಟೇಲ್ ಆಗ್ಬಿಟ್ಟು ಗಾಡಿ ಬಂತು, ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡ್ತು ಅಂದರೆ ಮುಗೀತು. ಇನ್ನು ಎಕ್ಸಾಸ್ಟ್ 2 ವೀಕ್ಸ್ ಆಗುತ್ತೆ ಬರೋಕ್ಕೆ. ಎಕ್ಸಾಸ್ಟ್ ಬಂದಮೇಲೆ ಎಕ್ಸಾಸ್ಟ್ ಕತೆ ನೋಡೋಣ. ಸೊ ಅಷ್ಟೇ ಇವತ್ತು. ಸೊ ಈಗ ನಾನು ವಾಪಸ್ ಮನೆಗೆ ಹೋಗಿ ರೆಸ್ಟ್ ಗೆಸ್ಟ್ ಮಾಡಿಕೊಂಡು ತಿರ್ಗಾ ನೈಟ್ ಬರಬೇಕು, ಮೆಟ್ರೋಲಿ ಬಂದು ಗಾಡಿ ಎತ್ಕೊಂಬರ್ಬೇಕು. ಬನ್ನಿ ಎಲ್ಲ ಕವರ್ ಮಾಡ್ತೀನಿ ಈ ಸತಿ. ನಿಮ್ಮ ಪಿನ್ ಟು ಪಿನ್ ನಾವು ಏನೇನು ಮಾಡ್ತೀವಿ ಗಾಡಿ ತೊಗೊಂಡ್ರೆ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಇವಾಗ ಫಸ್ಟು ಮನೆಗೆ ಹೋಗೋಣ. ದೊಡ್ಡ thanks to ನಮ್ಮ Ranjan for being with me always. ಅವನಿಲ್ಲ ಅಂದರೆ ನನಗೆ ಹೆಚ್ಚು ಕಮ್ಮಿ ಈಗ ಡಬಲ್ ಆಗ್ಬಿಡೋದು ನನ್ನ ಕೆಲಸ. ಯಾಕಂದರೆ ನಾನೇ ಅಲ್ಲೂ ಹೋಗ್ಬೇಕಾಗಿತ್ತು, ಬೇರೆ ಎಲ್ಲ ಕಡೆನೂ ನಾನೇ ಹೋಗ್ಬೇಕಾಗಿತ್ತು. ಇವಾಗ ಅವನು ಆ ಕಡೆ ಅವನ ಆಫೀಸಲ್ಲಿ ಇರೋದ್ರಿಂದ ಸ್ವಲ್ಪ ನನ್ನ ಕೆಲಸಗಳು ಅವನೇ ಮುಗಿಸ್ಕೊಡ್ತಾವನೆ. Thank you ಮೈ ಗೆಳೆಯ, ಸೋ ಸ್ವೀಟ್ ಆಫ್ you.
ಬನ್ನಿ, let's go. Big Boy Toys ನೋಡಿದ್ದೀರಾ ಬೆಂಗಳೂರಲ್ಲಿ? ನೋಡಿ ಅಲ್ಲಿದೆ ಬಿಗ್ ಬಾಯ್ ಟಾಯ್ಸ್. ಸೊ ಒಳಗಡೆ ಒಂದು ಉರುಸ್ ನಿಂತಿದೆ, ಜಿ ವ್ಯಾಗನ್ನು, ಕೆಳಗಡೆ ಫ್ಲೋರಲ್ಲಿ ಒಂದು ಪೋರ್ಷನ್ ನಿಂತಿದೆ. ಓಹೋ, ಗ್ರೌಂಡ್ ಫ್ಲೋರಲ್ಲಿ ಒಂದು ಮೆಕ್ಲಾರನ್ ಎಲ್ಲ ನಿಂತೈತಲ್ಲಪ್ಪ. So premium used cars, used bikes reseller Big Boy Toys. ನಿಮ್ಗೆ ಗೊತ್ತಿಲ್ಲ ಅಂದರೆ ಬಿಗ್ ಬಾಯ್ ಟಾಯ್ಸು ನಾರ್ತ್ ಅವ್ರದ್ದು ಅನ್ಕೊಂತೀನಿ, ಈಗ ಬೆಂಗಳೂರಲ್ಲಿ ಓಪನ್ ಮಾಡಿದ್ದಾರೆ branch. So all luxury sports cars, luxury premium cars, sports bike, super bikes ಎಲ್ಲ ದೊಡ್ಡ ದೊಡ್ಡ ಹೈ ಎಂಡ್ ವೆಹಿಕಲ್ಸು ಅವ್ರ ಹತ್ರ ಸಿಗತ್ತೆ. ಇವಾಗ ಎಲ್ಲಿದ್ದೀನಿ ಗೊತ್ತಾ? ನಾನು PUC ಓದಿದ ಕಾಲೇಜ್ ಮುಂದೆ, Saint Joseph's pre university college. ನೋಡಿ ಅಲ್ಲಿ ಆ ಕಡೆ ಕಾಣಿಸಲ್ಲ ನಿಮ್ಗೆ ಈ ಕಡೆಯಿಂದ, ನೋಡಿ ಅಲ್ಲಿ. ಸೊ ಇಲ್ಲೇ ಓದಿದ್ದು ನಾನು, ಬಾಯ್ಸ್ ಕಾಲೇಜ್ ಫುಲ್ಲು. ಬೆಂಗಳೂರಿಗೆ ಟಾಪ್ ಕಾಲೇಜು ಅಂದ್ಬಿಟ್ಟು ಹೇಳಿದ್ದೀನಿ ಅನ್ಕೊತೀನಿ ನಿಮಗೆ. ನಾನು ಚಾನೆಲ್ ಸ್ಟಾರ್ಟ್ ಮಾಡಿದಾಗ ಶುರುವಾತಲ್ಲಿ ವೀಡಿಯೋಸಲ್ಲಿ ಹೇಳಿದ್ದೆ ಸೆಂಟ್ ಜೋಸೆಫ್ಸಲ್ಲಿ ಓದಿದ್ದು ಅಂತ. ಸೊ ಇಲ್ಲಿ ಬಂದಾಗೆಲ್ಲ ಅದೊಂದು ಜ್ಞಾಪಕ. ಇಲ್ಲಿ ಈ ಸ್ಟೋನ್ ಬಿಲ್ಡಿಂಗು ಒಂಥರ ದಿನಗಳೇ ಮಸ್ತು. 2010 2011 ಆ ಡೇಸ್ ಅವೆಲ್ಲ. <laughs> ಏನು ಗುರು, ಫುಲ್ ಹ್ಯಾಪನಿಂಗ್ ಪ್ಲೇಸಲ್ಲಿದೆ ಆ್ಯಕ್ಚುಲಿ ಆ ಕಾಲೇಜು. ಪಕ್ಕದಲ್ಲಿ ಹಿಂಗೆ ಬಂದರೆ ಕೆಳಗಡೆ ಬ್ರಿಗೇಡ್ ರೋಡು, ಆ ಕಡೆ ಹೋದರೆ MG road. ಏನು ಬೇಕೇಳಿ. ಬಟ್ ಒಂದೇನಂದರೆ ಮಗಂದು 2010-11 ಟೈಮಲ್ಲೇ ಹೋಗೋಕ್ಕೆ ಬರೋಕ್ಕೆ 1.5 ಅವರ್ ಬೇಕಾಗಿತ್ತು. 1.5 ಅವರ್ ಹೋಗೋಕ್ಕೆ, 1.5 ಅವರ್ ಬರೋಕ್ಕೆ ಕಾಲೇಜಿಂದ ಮನೆ. ಇವಾಗಿರೋ ಟ್ರಾಫಿಕಲ್ಲಿ ನಮ್ಮ ಅಪ್ಪನಾಣೆ ನಾನು ಹೋಗೋಕ್ಕಾಗ್ತಾ ಇರಲಿಲ್ಲ ಮನೆಗೆ. ಇಲ್ಲೇ ಎಲ್ಲಾದರೂ PG ಗಿಜಿ ಮಾಡಿಕೊಂಡು ಹಂಗೆ ಓದ್ಕೊಬೇಕಾಗಿತ್ತು. ಇವಾಗಿರೋ ಟ್ರಾಫಿಕ್ ಕಂಡೀಷನ್ ಸಿಕ್ಕಾಪಟ್ಟೆ ವರ್ಸ್ಟ್ ಇದೆ. ಸೊ ನಿಮ್ಗೆ ಆವಾಗಲೇ 3 ಗಂಟೆ ಅಂತ ಹೇಳಿದ್ದೆ ಟೈಮು, ಈಗ 4:30 ಆಯಿತು. ನಮ್ಮ ಮನೆಗೆ ಇನ್ನೂ ಅರ್ಧ ಗಂಟೆ ಇದೆ ಆ್ಯಕ್ಚುಲಿ. ಸೊ ಟ್ರಾಫಿಕ್ಕು ತೋರಿಸ್ತೀನಿ ತಡೀರಿ ನಿಮಗೆ. ಸೈಕ್ ಸೈಕ್ ಆಗ್ಬಿಡ್ತೀರಾ ನೀವು ಟ್ರಾಫಿಕ್ ನೋಡ್ಬಿಟ್ರೆ. ನೋಡಿದ್ರ ಟ್ರಾಫಿಕ್ಕು? ಇದು ಬೆಂಗಳೂರ್ದು ಹಣೆ ಬರ. ದಿನ ಓಡಾಡೋರು ದೇವರಾಣೆ ಅದು ಹೆಂಗೆ ಓಡಾಡ್ತಾರೋ ಯಪ್ಪ ಸ್ವಾಮಿ. ಸಮಯ 5:30, ಫೈನಲಿ ರೀಚ್ ಆದೆ ಮನೆಗೆ. ಬಟ್ ಮನೆಗೆ ರೀಚ್ ಆಗಿದ್ದ ತಕ್ಷಣ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು. ವಿಡಿಯೋಲ್ಲಿ ನಿಮಗೆ ಗೊತ್ತಾಗ್ತಾ ಇದೆಯೋ ಇಲ್ವೋ, ಇನ್ನು ಇವಾಗ ಶುರು ಆಗ್ತಾ ಇದೆ ಮಳೆ. ನಾನು ನೋಡಿದ್ರೆ ಗಾಡಿನ ಡೀಟೇಲಿಂಗಿಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ಮಳೆ ಬಿದ್ದು ರಾವಡಿ ಸ್ಟಾರ್ಟ್ ಆಗ್ತಾ ಇದೆ. ಏನು ಮಾಡೋದು ಇವಾಗ? ತುಂಬ ಜೋರಾಗಿ ಮಳೆ ಬಂದ್ಬಿಡ್ತು ಅಂದರೆ ನಾನು ಇವತ್ತು ಹೋಗೋದೇ ವೇಸ್ಟ್. ವಾಪಸ್ ಬರೋಷ್ಟೊತ್ತಿಗೆ ಫುಲ್ಲು ರೊಚ್ಚಾಗುತ್ತೆ ಗಾಡಿ, ತಿರ್ಗಾ ತಿರ್ಗಾ ವಾಶ್ ಮಾಡಿಸ್ಬೇಕು ನಾನು ಆಮೇಲೆ. ಸೊ ಅಟ್ this point ನೀವು ಇನ್ನೂ ಗಾಡಿ ನೋಡೇ ಇಲ್ಲ ಅಂದರೆ ನಾನಿನ್ನೂ ಗಾಡಿ ಶೂಟೇ ಮಾಡಿಲ್ಲ. ನೀವೇನು ನೋಡಿದ್ರಿ XR video, ಅದನ್ನ ಶೂಟೇ ಆಗಿಲ್ಲ ಅಟ್ this point.
ಸೊ ನೋಡ್ಬೇಕು ಇವತ್ತು ತರದ ಇಲ್ಲ ವೆಯ್ಟ್ ಮಾಡಿಬಿಟ್ಟು ನಾಳೆ ರಾತ್ರಿ ತರದ ಅಂತ.
The next day.
Today the weather seems to be good. ಸ್ವಲ್ಪ ರೋಡ್ಸ್ ಎಲ್ಲ ಡ್ರೈ ಆಗಿದೆ. ನೈಟ್ ಫುಲ್ ಮಳೆ ಹೊಡಿತು ಆ್ಯಕ್ಚುಲಿ. ಸೊ ನಿನ್ನೆ ತರದೇ ಇದ್ದಿದ್ದು ತುಂಬ ಒಳ್ಳೆ ಕೆಲಸ ಆಯಿತು. ತಂದಿದ್ದಿದ್ರೆ ರಾವಡಿ ಆಗ್ಬಿಡೋದು ಗಾಡಿ, ಡೀಟೇಲಿಂಗ್ ಮಾಡಿಸೋದೆಲ್ಲ ವೇಸ್ಟ್ ಆಗ್ಬಿಡೋದು. But for now it's good, roads are dry. So ಇವಾಗ ಹೋಗ್ಬಿಟ್ಟು ಗಾಡಿನ ತೊಗೊಂಬರೋಣ. ನೈಟ್ ಹೋಗ್ತಾ ಇಲ್ಲ, ಏನಕ್ಕೆ ಅಂದರೆ ಬರ್ತಾ ಹೆಂಗಿದ್ರು ನಮ್ಮ ಮಂಜು ಹತ್ರ ಹೋಗ್ಬಿಟ್ಟು ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಲೇಬೇಕು ಇದಕ್ಕೆ, ಇಲ್ಲಾಂದರೆ ನನ್ನ ಗಾಡಿ ಎಲ್ಲೂ ತೆಗಿಯೋಕ್ಕೆ ಆಗಲ್ಲ. ಆ ಸ್ಟೇಜಲ್ಲಿದೆ ಬ್ರೇಕ್ ಪ್ಯಾಡ್ಸು. ಸೊ ನನ್ನ ಹತ್ರ ಬ್ರೇಕ್ ಪ್ಯಾಡ್ಸ್ ರೆಡಿ ಇದೆ. ಸೊ ಫೋನ್ ಮಾಡಿದ್ದೆ ಮಂಜು ಅವ್ರಿಗೆ. ಅವ್ರ ಫೇವ್ರೇಟ್ ಬೈಕ್ ಆ್ಯಕ್ಚುಲಿ ಇದು XR. So last time ಅವ್ರ ಗ್ಯಾರೇಜಲ್ಲೇ ರೆಡ್ ಕಲರ್ XR ಒಂದು ನಿಂತಿತ್ತು. ಸೊ ಯಾವಾಗ ನಾನು ಲಾಸ್ಟ್ ಟೈಮ್ XR video ಮಾಡಿಬಿಟ್ಟು ಬಾಲಕೃಷ್ಣ ಅವ್ರದ್ದು ಹಾಕಿದ್ದೆ, ಅವಾಗೇ ಫೋನ್ ಮಾಡಿದರು, ತೊಗೊಂಬಿಡಿ ಬ್ರೋ XR ಒಳ್ಳೆ ಗಾಡಿ, ನನಗೂ ಫೇವ್ರೇಟ್ ಗಾಡಿ ಅದು, ತುಂಬ ಚೆನ್ನಾಗಿದೆ, ತೊಗೊಳ್ಳಿ ಎಂಜಾಯ್ ಮಾಡ್ತೀರಾ ಅಂತ ಅವಾಗೇ ಅಂದಿದ್ರು. ಸೊ ನಿನ್ನೆ ಹಿಂಗೆ ಹೇಳ್ದೆ ತೊಗೊಂಡೆ ಗಾಡಿನ ಅಂತ, ಅವ್ರಿಗೂ ಫುಲ್ ಖುಷಿ ಆಗ್ಬಿಡ್ತು. ಸೊ ಇವಾಗ ನಾವೇನು ಮಾಡೋಣ, ಡೀಟೇಲಿಂಗ್ ಸೆಂಟರ್ಗೆ ಹೋಗಿ ಗಾಡಿ ಎತ್ಕೊಂಡು ವಾಪಸ್ ಬರ್ತಾ ಮಂಜು ಅವ್ರ ಹತ್ರ ಬ್ರೇಕ್ ಪ್ಯಾಡ್ಸ್ ಹಾಕ್ಕೊಂಡು ಒಂದೇ ಸತಿ ಬಂದ್ಬಿಡೋಣ ಮನೆಗೆ.
ಸೊ ನಮ್ಮ ತಂದೆ ನನ್ನ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡ್ತಾರೆ. ಸೊ ನಮ್ಮ ಮನೆಯಿಂದ ಮೆಟ್ರೋ ಹತ್ರನೇ ಒಂದು 2 ಕಿಲೋಮೀಟ್ರ್, 2.5 ಕಿಲೋಮೀಟ್ರ್ ಆಗುತ್ತೆ ಸ್ಟೇಷನ್ನು. ಸೊ ಇಲ್ಲಿಂದ ನಾನು ಮಾಗಡಿ ರೋಡ್ ಸ್ಟೇಷನ್ಗೆ ಟಿಕೆಟ್ ತಗೋಬೇಕು. One single metro, no change. Purple line ಹತ್ಬಿಟ್ರೆ ಸೀದಾ GT world mall ಮುಂದೆ ಇಳ್ಕೊತೀನಿ. ಸೊ GT mall ಗೊತ್ತಲ್ಲ ನಿಮಗೆ, ರೀಸೆಂಟಾಗಿ ಒಬ್ರು ಯಾರೋ ಸೀನಿಯರ್ ಪಂಚೆ ಹಾಕೊಂಬಂದರು ಅಂದ್ಬಿಟ್ಟು ಬಿಡ್ಲಿಲ್ಲ ಒಳಗಡೆ, ಅದೇ ಮಾಲ್. ಆ ಮಾಲ್ ಕೆಳಗಡೆ ಬೇಸ್ಮೆಂಟಲ್ಲೇ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ ಇರೋದು. ಬಂದೇ ಬಿಡ್ತು Kadugodi tree park metro station. So ಇದು ಪರ್ಪಲ್ ಲೈನ್ ಇದು. ಸರಿ ಡ್ಯಾಡ್, ಓಕೆ ಬಾಯ್.
ಟಿಕೆಟ್ ಎಲ್ಲ ತೊಗೊಂಡಾಯ್ತು. ಸೊ ನಾನು ಮಾಗಡಿ ಸ್ಟೇಷನ್ನಲ್ಲಿ ಇಳ್ಕೋಬೇಕು. That will take about 45 minutes, 50 minutes ಆಗುತ್ತೆ ನಮ್ಮ ಸ್ಟೇಷನಿಂದ. ಓಕೆ, ಮೆಟ್ರೋ ಟ್ರೈನ್ ಹತ್ತಾ ಇದ್ದೀನಿ ಇವಾಗ. ಡ್ಯಾಡಿ. ಹ್ಞೂ ಸರಿ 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 ಸರಿ. ಫೋನ್ ಮಾಡ್ತೀನಿ.
ಪ್ರಯಾಣಿಕರಲ್ಲಿ ವಿನಂತಿ, ರೈಲು ಹತ್ತುವಾಗ ಮತ್ತು ಇಳಿಯುವಾಗ ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
ಮೆಟ್ರೋಲ್ಲಿ ನಮ್ಮ DVN ಒಬ್ಬರು ಸಿಕ್ಕಿದ್ದಾರೆ. ನಿಮ್ಮ ಹೆಸರು bro? Raghavendra. Raghavendra. Sorry. Less than 1 hour metro is so much better ಗುರು. ಎಲ್ಲ ಸ್ಟಾಪ್ಗೂ ಮೆಟ್ರೋ ಆಕ್ಸೆಸ್ ಇದ್ದರೆ ಗಾಡಿಗಳೆಲ್ಲ ಮಾರ್ಬಿಟ್ಟು ಆರಾಮಾಗಿ ಮೆಟ್ರೋಲ್ಲೇ ಓಡಾಡ್ಬೋದು. Any day the best possible solution. ನಾನು ಇವಾಗ ಇದ್ದೀನಿ Bonnet and Spokes GT mall. Bike ತೋರಿಸ್ತೀನಿ ರೀ, ನೆಕ್ಸ್ಟ್ ಲೆವೆಲ್ ಡೀಟೇಲಿಂಗ್ ಮಾಡಿದ್ದಾರೆ. ಸೊ ಇಲ್ಲಿ ಲೈಟಿಂಗು ಅಷ್ಟಿಲ್ಲ, ಅಂಡರ್ಗ್ರೌಂಡಲ್ಲಿ ಇರೋದು, ಬೇಸ್ಮೆಂಟಲ್ಲಿ ಇರೋದು ಇದು. ಬಟ್ ಬೈಕ್ ಮಾತ್ರ ಕ್ರೇಜಿ ಆಗಿದೆ ಗುರು. ಇದರ್ ದೇಖೋ ಫುಲ್ ರೆಡಿ ಆಗಿಬಿಟ್ಟಿದೆ.
ಹೊಸ ಗಾಡಿ ಥರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನಿಮಗೆ ನ್ಯಾಚುರಲ್ ಲೈಟಲ್ಲಿ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಗಾಡಿ. ಸೊ ಇಲ್ಲಿ ಲೈಟಿಂಗ್ ಅಷ್ಟಿಲ್ವಲ್ಲ, ಏನು ಡೀಟೇಲ್ ಮಾಡಿದ್ದಾರೆ ನೋಡಿ, ಒಂದೊಂದು ಸಿಂಗಲ್ ಇದನ್ನು ಎಲ್ಲೂ ಒಂಚೂರು ಡಸ್ಟ್ ಕಾಣಿಸ್ಬಾರ್ದು, ಆ ಥರ ಡೀಟೇಲಿಂಗ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. Totally cleaned up. ಸರಿ ನೋಡೋಣ.
Okay bye, thank you, thank you. Okay, so ಇವತ್ತು ಸಾಗರ್ ಅವ್ರು ಇಲ್ಲ, ಆಚೆ ಎಲ್ಲ ಹೋಗಿದ್ದಾರೆ ಕೆಲಸದ ಮೇಲೆ. ಇವತ್ತು ಮನೆಗೆ ಹೋಗ್ತಾ ಇದೆ ಗಾಡಿ. ಸೊ ಮನೆಗೆ ಹೋಗೋಕೆ ಮುಂಚೆ ಮಂಜು ಅವ್ರ ದರ್ಶನ ಮಾಡ್ಕೊಂಡು ಹೋಗುತ್ತೆ. ನೋಡಿ, ಇದು ಟ್ರ್ಯಾಕ್ ಮೀಟ್ರು. ಸೊ ನಮ್ಮದು ಡೀಟೇಲಿಂಗ್ ಕೆಲಸ ಏನೇ ಇರಲಿ, ತಾರ್ಗೆ, ಇನೋವಾಗೆ, ನನ್ನ ಬೈಕ್ಸ್ಗೆ ಯಾವಾಗೂ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ಗೆ ಬರೋದು ನಾನು. ಸಕ್ಕತ್ತಾಗಿ ಮಾಡ್ತಾರೆ ಗುರು ಈ ಕೆಲಸ. ನನಗೆ ಸಿಟ್ಟಾಗ್ಬಿಡೈತಿ ಇಲ್ಲಿ. ಇವ್ರದ್ದು ವರ್ಕ್ ತುಂಬ ಚೆನ್ನಾಗಿರುತ್ತೆ, ಪ್ಲಸ್ ರೇಟು ಇವ್ರದ್ದು ಪ್ರೈಸು ಸಿಕ್ಕಾಪಟ್ಟೆ ರೀಸ್ನಬಲ್ಲು. ಸೊ ನಾನೇನೋ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ ಪ್ರಮೋಷನ್ ಮಾಡ್ತಾಯಿದ್ದೀನಿ, ನನಗೆ ಫ್ರೀಯಾಗಿ ಮಾಡಿಕೊಡ್ತಾರೆ ಅಥವಾ ಕಮ್ಮಿಗೆ ಮಾಡಿಕೊಡ್ತಾರೆ, ಆ ಥರ ಎಲ್ಲ ಏನು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ ನೀವು. ಅವ್ರು ನನ್ನೇನು ಯಾವತ್ತೂ ಕೇಳಿಲ್ಲ ಪ್ರಮೋಷನ್ ಮಾಡಿಕೊಡಿ ನಮಗೆ ಅಂತ. It's only because I feel the satisfaction going there, ಅದಕ್ಕೆ ನಾನು ಅಲ್ಲಿ ಹೋಗೋದು. ಇನ್ಫ್ಯಾಕ್ಟ್ ನಮ್ಮ ಮೋಟ್ರಾಡ್ ಹೌಸ್ ಮಂಜು ಅವರು ಅಷ್ಟೇ, ಅವ್ರೇನು ಯಾವತ್ತೂ ನಮ್ಮ ಗ್ಯಾರೇಜ್ಗೆ ಬಾಪ್ಪ ಅಥವಾ ನಮಗೆ ಪ್ರಮೋಷನ್ ಮಾಡಿಕೊಡು ಅಂತೆಲ್ಲ ಯಾವತ್ತೂ ಕೇಳಿಲ್ಲ. I go there because I trust him. ಅವ್ರ ಕೆಲಸ ಅಷ್ಟು ನೀಟಾಗಿ ಮಾಡ್ತಾರೆ, ಪ್ರೊಫೆಷ್ನಲಾಗಿ ಮಾಡ್ತಾರೆ. ಸೊ ನನಗಿಷ್ಟ, ಅದಕ್ಕೆ ನಾನೇ ಹೋಗ್ತೀನಿ ಅಲ್ಲಿ. ಅದನ್ನು ನಿಮಗೆ ಹೇಳ್ತೀನಿ ಕೂಡ. ಅದರಿಂದ ಯಾವುದೇ ರೀತಿ ನನಗೇನು ಲಾಭ ಇಲ್ಲ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ಈ ಥರ ನನಗೆ ಹೆಸರುಗಳು ಹೇಳೋಕ್ಕೆ ಅಥವಾ ವಿಸಿಟ್ ಮಾಡೋದಕ್ಕೆ ಬೇಜಾನ್ ಪೇ ಮಾಡ್ತಾರೆ ಪ್ರಮೋಷನ್ ಬೇಕಾಗಿರೋರು. This I am doing it on my own, ವಾಲಂಟ್ರಿಯಾಗಿ ನಿಮ್ಗೆ ಹೇಳ್ತಾ ಇರೋದು. ಯಾಕಂದರೆ ಇವೆಲ್ಲ ನನ್ನ personal preference, personal choice. Same experience ನಿಮಗೆ ಸಿಗದೇ ಇರ್ಬೋದು, ಅದನ್ನು ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನೀವು ಬಂದಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಬೇರೆ ಥರನೂ ಇರ್ಬೋದು. But I always get my work at these places. Detailing ಅಂತ ಬಂದರೆ ನಾನು ಫಸ್ಟ್ ಪ್ರಿಫರೆನ್ಸು ಬಾನೆಟ್ ಆ್ಯಂಡ್ ಸ್ಪೋಕ್ಸ್ಗೆ ಕೊಡೋದು. PPFಗಾಗಲಿ, ಸೆರಾಮಿಕ್ ಕೋಟಿಂಗು, ಇನ್ನೊಂದು ಮತ್ತೊಂದು ಏನೇ ಇದ್ರೂ ಸಖತ್ತಾಗಿ ಮಾಡ್ತಾರೆ. ಓಯ್.
ಸೈಕಾಗೈತಪ್ಪ ಗಾಡಿ. ಸ್ಟಾಕಲ್ಲೇ ಏನು ಒಳ್ಳೆ ಮಜಾ ನೋಡಿ. ಇದು ಸೌಂಡು ಸ್ಟಾಕಲ್ಲೇ ತುಂಬ ಚೆನ್ನಾಗಿದೆ. ಪ್ರಾಬ್ಲಿ ಹೈ ಸ್ಪೀಡಲ್ಲಿ ಕೇಳಿಸಲ್ಲ, ಒಂದು 100 ಹೋದ್ಮೇಲೆ ಪ್ರಾಬ್ಲಿ ವಿಂಡ್ ನಾಯ್ಸ್ಗೆ ಡೌನ್ ಆಗೋಗುತ್ತೆ, ಗೊತ್ತಿಲ್ಲ, ನೋಡಬೇಕು. ನಾನಿನ್ನೂ ಹೋಗೇ ಇಲ್ವಲ್ಲ ಹೈವೇಗೆಲ್ಲ ಈ ಗಾಡಿ ತೊಗೊಂಡು. ಬಟ್ ಸಿಟಿಲಿ ಓಡ್ಸೋಕ್ಕಂತೂ ಏನು ಬೇಜಾನ್ ಸೌಂಡ್ ಆಯ್ತು ಗುರು. ಸ್ಟಾಕಲ್ಲೇ ಸಖತ್ತಾಗೈತೆ ಸೌಂಡ್ ಇದು. ಇನ್ನೂ ಒಂದು ಸತಿನೂ ನಾನು ಕ್ವಿಕ್ ಶಿಫ್ಟ್ರು ಬ್ಲಿಪ್ಪರ್ ಕೂಡ ಯೂಸ್ ಮಾಡಿಲ್ಲ ಈ ಗಾಡೀಲಿ. ಎಲ್ಲಿ ಸಿಟಿ ಬಿಟ್ಟು ಆಚೆ ಹೋಗೇ ಇಲ್ವಲ್ಲ ಗಾಡಿ ಇನ್ನೂ. ಇದು ನಮ್ಮ ಮನೆಗೆ ಹೋಗಿಲ್ಲ, ಇನ್ನು ಹೈವೇ ಅಲ್ಲಿಂದ. ಇದೆಲ್ಲ ಮಾಡಿಸ್ಲೇಬೇಕಂತ ಏನಿಲ್ಲ ಸ್ವಾಮಿ, ಇದು ನಾವು ಮಾಡಿಸ್ತಾ ಇರೋದು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ. ನಾನು ಯಾವ ಗಾಡಿ ತೊಗೊಂಡ್ರು ನಾನು ಹಿಂಗೆ ಸಾಕೋದು. ಅದು ಹೊಸದನ ಆಗಿರಲಿ ಹಳೇದನ ಆಗಿರಲಿ, ಅದಕ್ಕೇನೇನು ಬೇಕು ಟೈಮ್ ಟು ಟೈಮ್ ಸರ್ವೀಸು ನೀಟಾಗಿ ಮಾಡ್ಕೊಳ್ಳೋದು, ಅದು ನಾನು ಎನ್ಶೋರ್ ಮಾಡ್ತೀನಿ. So this is my preference ಅಷ್ಟೇ. ಕೆಲವರು ಹೊಸ ಹೊಸ ಗಾಡಿಗಳು ತೊಗೊಂಡ್ರು ಅದನ್ನ ನೆಟ್ಟಿಗೆ ಮೇಂಟೈನ್ ಮಾಡಲ್ಲ, ಬಿಟ್ಬಿಡ್ತಾರೆ. ಒಂದು ಸರ್ವೀಸ್ಗಳಿಗೂ ತೊಗೊಂಡು ಹೋಗಲ್ಲ, ಓಡಾಷ್ಟು ದಿವಸ ಓಡಲಿ ಅಂತ ಬಿಟ್ಬಿಡ್ತಾರೆ. ನನಗೆ ಗೊತ್ತಿರೋ ಎಷ್ಟೋ ಜನ ಹಂಗೆ ಮಾಡ್ತಾರೆ. ಸೊ ನನಗೆ ಆ ಥರ ಇದ್ದರೆ ಗಾಡಿಗಳು ಓಡ್ಸೋಕ್ಕೆ ಇಷ್ಟ ಆಗಲ್ಲ, ನೀಟಾಗಿರಬೇಕು. ಬನ್ನಿ ಈಗ ಸೀದಾ ಮೋಟ್ರ್ ಆಡೋಸ್ಗೆ ಹೊಟ್ಟೋಗ್ಬಿಡೋಣ.